ಹ್ರೀಂಕಾರಾಸನ ಗರ್ಭಿತಾನಲಶಿಕಾಂ ಸೌಕ್ಲಿಂ ಕಲಾಂ ಬಿಭ್ರತಿಂ ಸೌವರ್ಣಾಂಬರಧಾರಿಣಿಂ ವರಸುಧಾಂ ದೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸೃಗ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಲಾಂ ಶ್ರೀಚಕ್ರ ಸಂಚಾರಿಣಿಂ. ಪ್ರಾತಸ್ಮರಣೀಯ ಸದ್ಗುರುಗಳ ಪಾವನ ಚರಣಾರವಿಂದಗಳನ್ನು ಹೃದಯಾರವಿಂದದಲ್ಲಿ ಧ್ಯಾನಿಸಿ, ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಕೋಟಿ ಕೋಟಿ ಕಂದರ್ಪ ದರ್ಪಹರ ಶಂಭು ಪರಶಿವನ ಪರಾವತಾರಿ ಶಾಂತಿಯ ಶಸ್ತ್ರಧಾರಿ ಜಗದ್ಗುರು ಸಿದ್ಧಾರೂಢರ ಪಾವನ ಚರಣಾರವಿಂದಗಳಿಗೂ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪಾಂಡುರಂಗನ ಪಾವನ ಚರಣಾರವಿಂದಗಳಿಗೂ, ಕ್ಷೇತ್ರಾಧಿಷ್ಠಾತೃ ದೇವತೆ ಸಮಸ್ತ ಲೋಕ ರಚನಾ ಸಮವಾಯ ಸ್ವರೂಪಿಣಿ ಮಹಾಲಕ್ಷ್ಮಿಯ ಪಾವನ ಚರಣಾರವಿಂದಗಳಿಗೂ, ಈ ನೆಲ ಜಲಗಳನ್ನು ಪಾವನ ತೀರ್ಥ ಕ್ಷೇತ್ರಗಳನ್ನಾಗಿಸಿರ್ತಕ್ಕಂಥ ಸದ್ಗುರು ಷಣ್ಮುಖಾನಂದರ, ಸದ್ಗುರು ಶಾಂತಾನಂದ ಪಂಗಳವರ ಪಾವನ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಸಭಾಕಲ್ಪ ವೃಕ್ಷದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಪ್ರಾತಸ್ಮರಣೀಯರಾದ ವಿದ್ಯಾಮೂರ್ತಿಗಳೆನಿಸಿದ ಮಹಾಲಿಂಗಪುರದ, ಹಿಪ್ಪರಿಗಿಯ, ಮೀರಾಪುರಟ್ಟಿಯ, ಚಿಕ್ಕಲಿಕಿಯ ದರ್ಶನ ಪೀಠದ ಸದ್ಗುರುಗಳವರ ಪಾವನ ಚರಣಾರವಿಂದಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ತತ್ಸನ್ನಿಧಾನದಲ್ಲಿ ಆಸನಾಸೀನರಾದ ಅತುಲಿತ ವಿದ್ಯಾಖನಿಗಳಾದ ವಿದ್ಯಾವೃದ್ಧರು, ವಯೋವೃದ್ಧರು, ಅನುಭಾವಿಗಳು, ಜಗದ್ಗುರು ಸಿದ್ಧಾರೂಢರ ಸೇವೆಗಾಗಿಯೇ ತಮ್ಮನ್ನು ತಾವು ಮುಡುಪಾಗಿ ಇರಿಸಿಕೊಂಡಿರ್ತಕ್ಕಂತಹ ಪೂಜ್ಯ ಶ್ಯಾಮಾನಂದ ವಕೀಲರಲ್ಲಿಯೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮೀರಾಪುರಟ್ಟಿಯ ಜಗದ್ಗುರು ಸಿದ್ಧಾರೂಢ ಮಠದ ನಿಯೋಜಿತ ಉತ್ತರಾಧಿಕಾರಿಗಳು ಪೂಜ್ಯ ಅಪ್ಪ ಅವ್ರು ನಿನ್ನೆ ಅನೌನ್ಸ್ ಮಾಡ್ಯಾರ, ಪೂಜ್ಯ ಸದ್ಗುರು ಆತ್ಮಾನಂದ ಸ್ವಾಮಿಗಳನ್ನೇ ಮೊದಲುಗೊಂಡು ಸಕಲ ಮಹಾತ್ಮರ ಚರಣಾರವಿಂದಗಳಿಗೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಸಭಾ ಸಂಚಾಲಕರಿಗೂ ಗಂಧರ್ವಾಂಶ ಸಂಭೂತರಾದ ಸಕಲ ಕಲಾಬಳಗಕ್ಕೂ ಸಮಸ್ತ ಸಂತ ಸಮುದಾಯಕ್ಕೂ ಸಮಾವೇಶಗೊಂಡ ಶರಣರೇ ಹಾಗೂ ಶರಣಿಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಸೇವಾರೂಪ ಕಾರ್ಯದಲ್ಲಿ ಭಾಗಿದಾರರಾಗೋಣ. ಅಧೀಕರಣವಾಗಿರಿಸಿಕೊಂಡ ವಿಷಯ ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ. ಗುರುವಿನಲ್ಲಿ ಕರುಣಾ ಅನ್ನತಕ್ಕಂಥದ್ದು ಕೆರೆ ತುಂಬಿದ ನೀರ, ಹೆಚ್ಚಾದ ನೀರು ಹೆಂಗ ಕೋಡಿಯ ಮೂಲಕ ಹರಿದು ಹೋಗಿರ್ತೈತೋ ಹಂಗ ಆ ಕರುಣಾ ರಸ ಹೆಚ್ಚಾಗಿ ಅವರ ಕಟಾಕ್ಷಗಳಿಂದ ಕಣ್ಣಂಚಿನಿಂದ ಸದಾವಕಾಲ ಪ್ರವಹಿಸ್ತಿರ್ತೈತಿ. ಗುರು ಅಂದ್ರನ ಕರುಣಾಮೂರ್ತಿ, ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರ. ಎಂಥವ್ರು ಸೇವಾ ಮಾಡ್ಬೇಕು ನಾವು ಅಂದ್ರ ಅವರಲ್ಲಿ ಶ್ರೋತ್ರಿಯತ್ವನೂ ಇರಬೇಕು, ಬ್ರಹ್ಮನಿಷ್ಠತ್ವನೂ ಇರಬೇಕು. ಕರುಣ ಅಂದ್ರ ಪರದುಃಖ ಪ್ರಹರಣೇಚ್ಛ, ಮತ್ತೊಬ್ಬರ ದುಃಖವನ್ನು ದೂರ ಮಾಡಬೇಕು ಅನ್ನುವ ಕಳಕಳಿ ಯಾರಲ್ಲಿ ಐತೋ ಅವರಲ್ಲಿ ಕರುಣಾ ಇರ್ತೈತಿ. ಅಂಥವರ ಸದ್ಗುರುಗಳು. ಅದು ಕರುಣಾ ಸದ್ಗುರುಗಳಲ್ಲಿ ಮಾತ್ರ ಇರ್ತೈತಿ. ನಮ್ಮಲ್ಲಿ ಭಾಳ ಆದ್ರ ದಯಾ ಇರಬಹುದು. ದಯಾ ಕಾರಣ ಕೇಳ್ತೈತಿ, ಕರುಣಾ ಕಾರಣ ಕೇಳೋದಿಲ್ಲ. ನಮ್ಮ ಊರವರು, ನಮ್ಮ ಪೈಕಿನೋ ಹೌದು ಅಲ್ಲೋ, ನಮಗೆ ಪರಿಚಯದವರು, ಮುಂದೊಂದು ದಿವಸ ಇವರಿಂದ ನಮಗೆ ಉಪಕಾರ ಆಕೈತೋ ಇಲ್ಲೋ, ಇದನ್ನೆಲ್ಲ ಕಾರಣಗಳನ್ನು ಹುಡುಕ್ಯಾಡ್ತೀವಿ ನಾವು. ಇವು ಯಾವ ಸಂಬಂಧ ಇರ್ಲಾರ್ದನು ಸಹಾಯ ಮಾಡಾಕತ್ತಿದ್ವಿ ಅಂದ್ರೆ ಕನಿಷ್ಠ ಪಕ್ಷ ನನಗೆ ಪುಣ್ಯಾರ್ಯ ಬರ್ತೈತ್ಲೆ ಅನ್ನುವ ಕಾರಣ ಇರ್ತೈತಿ. ಆದ್ರೆ ಪುಣ್ಯದ ರಾಶಿಯೇ ತಾನಾದ ಸದ್ಗುರುವಿಗೆ ಪುಣ್ಯದ ಅಪೇಕ್ಷೆ ಇಲ್ಲ. ಅನಿಮಿತ್ತ ಬಂಧು ಅಂತ ಕರೀತಾರೆ ಸದ್ಗುರುವಿಗೆ, ಅಕಾರಣ ಕರುಣಾಶಾಲಿಗಳು ಅಂತ ಕರೀತಾರೆ ಗುರುಗಳಿಗೆ. ಅವ್ರ ಲಕ್ಷಣ ಹೇಳಾಗುನು ಕರುಣಾ ಸತ್ಕಲೆ ಶಾಸ್ತ್ರ ಪರಿಣತಿ ನಿರಾಶೆ ಸೌಂದರ್ಯತೆ ಸುಗುಣ ಸುಮುಖತ್ವ ಸುಜ್ಞಾನಗಳಿರಲವಣೆ ಶೈವ್ಯ ಗುರುವಕ್ಕುಂ ಅಂತ ಎಂಟು ಗುಣಗಳನ್ನು ಹೇಳಾಗ ಮೊಟ್ಟ ಮೊದಲ ಗುಣ ಯಾವ್ದು ಹೇಳಿದ್ರು ಅಂದ್ರೆ ಕರುಣಾ ಅನ್ನುವ ಗುಣ. ಗುರು ಕಳಕಳಿ ಅಸಾವ, ಶಿಷ್ಯ ತಳಮಳ ಅಸಾವ. ಶ್ರೇಷ್ಠವಾದ ಸದ್ಗುರುವಿನಲ್ಲಿ ಕಳಕಳಿ ಇರ್ತೈತಿ, ಕರುಣ ಇರ್ತೈತಿ. ದುಃಖದೊಳಗೆ ತೊಳಲ್ತಕ್ಕಂತಹ ಜೀವರಾಶಿಗಳನ್ನು ಮುಕ್ತಗೊಳಿಸ್ಬೇಕಂತ ಅನ್ನತಕ್ಕಂತಹ ಕಳಕಳಿ ಇರ್ತೈತಿ ಸದ್ಗುರುವಿನಲ್ಲಿ. ಅದಕ್ಕೆ ಕರುಣ ಅಂತ ಕರೀತಾರ. ಗುರು ಅಂದ್ರ ತಾಯಿ ಇದ್ದಂಗ ಅಂತಾರ ನೋಡ್ರಿ ಸಂತರು, ಗುರು ಮಾವೂಲಿ ಅಂತ. ತಾಯಿ ಹೆಚ್ಚು ಪ್ರೀತಿ ಯಾರ ಮೇಲೆ ಇರ್ತಾಳ್ರಿ? ನಾಲ್ಕು ಮಕ್ಳದಾವು ಮನ್ಯಾಗ, ತಾನ ಹಡದ ನಾಲ್ಕು ಮಕ್ಳದಾವು, ಹೆಚ್ಚು ಪ್ರೀತಿ ಯಾರ ಮೇಲೆ ಇರ್ತಾಳ್ರಿ? ಯಾವ ಮಗ ಎಟ್ಟೈತಿ, ಯಾವ ಮಗ ಬುದ್ಧಿಮಾಂದೈತಿ, ಯಾವ ಮಗ ಹುಚ್ಚೈತಿ, ಹುಚ್ಚು ಮಗನ ಮೇಲೆ ಹೆಚ್ಚು ಪ್ರೀತಿ ತಾಯಿದು. ಹೌದೈತ್ರೋ ಇಲ್ಲೈತ್ರೋ? ಶಾನೆ ಇದ್ದದ್ದು ತಮ್ಮ ತಾವು ಹೊಟ್ಟಿ ತಾವು ನೆತ್ತಿ ನೋಡ್ಕೋತಾವಣ್ಣು ಧೈರ್ಯ ಇರ್ತೈತಿ ತಾಯಿಗೆ. ಆದ್ರೆ ಯಾವುದು ಹುಚ್ಚ ಎಡ್ಡ ಎಬಡ ಐತೋ ಅದ್ರ ಮೇಲೆ ಹೆಚ್ಚು ಪ್ರೀತಿ ತಾಯಿ. ಹಂಗ ಸದ್ಗುರುಗಳಾಗಲ್ಪಟ್ಟಂಥವರು ಸಮಸ್ತರ ಮೇಲೂ ತಮ್ಮ ಕರುಣೆಯನ್ನ ಬೀರಿರ್ತಾರಂದ್ರು ಇದನ್ನ ಯಾರ ಚರಿತ್ರೆ ಒಳಗೆ ಕಾಣಕ್ ಸಾಧ್ಯ ಇಲ್ಲ ಅನಿಸೈತಿ ನನಗೆ. ಜಗದ್ಗುರು ಸಿದ್ಧಾರೂಢರ ಚರಿತ್ರೆಯೊಳಗೆ ಕಥಾಮೃತದೊಳಗೆ ಎಂಥವ್ರಿಗೆ ಕರುಣಾ ತೋರಿರು ಸಿದ್ಧಾರೂಢಪ್ಪ ಅವರು. ರಾತ್ರಿ ಎಲ್ಲ ಹೊಡೆದ ಹುಬ್ಬಳ್ಳಿ ಬಿಡಿಸಿ ಓಡಿಸ್ಬೇಕು ಅನ್ನೋ ಹಂದ್ರೈಗೆ ಹೊತ್ತಿರು ಸಂದಿಗೆ ನಿಶೆ ಎಳೆದಿತ್ತ ಒಂದು. ನನ್ನ ಭಕ್ತರು ಬರ್ತಾರಪ್ಪ, ಅವ್ರು ನೋಡ್ರು ನೀನ ಹೊಡೆದಿ ಅಂತ ಅವ್ರಿಗೆ ಗುರ್ತಾತು ಅಂದ್ರ ನಿನ್ನ ಬಡಿತಾರೋ ಅಂದ್ರಯ್ಯ, ಲಘುಟ್ ಇಲ್ಲಿದ್ದ ಜಾಗ ಖಾಲಿ ಮಾಡು, ಸಮಾಧಾನ ಆಗಿರ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಬಂದು ಬಡಿಯಕ್ಕೆ. ನೋಡ್ರಿ ಎಂಥ ಕರುಣಾಮೂರ್ತಿ ಮೂರ್ತಿ. ರಾತ್ರಿ ಎಲ್ಲ ಹೊಡೆಸ್ಕೊಂಡ ಅವಂಗ ಏನು ತೊಂದರೆ ಆಗಬಾರ್ದು ಅಂತ ಕಳಕಳಿ ಮಾಡ್ತಾರೋ ಅಂದ್ರೆ ಇದು ಕರುಣಾ. ಕಬೂರ್ ಹಾರಿ ಕಾಲಾನು ಬಿಟ್ಟು ಓಡಾಕತ್ತಿದ್ದ, ನಿಂದ್ರೋ ಅಂದ್ರಯ್ಯ ಅಂತ ನಿಂದ್ರಿಸೆ ಅವನ ಕಾಲಾನು ಕೈಯಾಗ ಹಿಡ್ಕೊಂಡು ಹೋಗಿ ಅವನ ಕಾಲಾಗ ತುಡಿಸ್ತಾರ ಸಿದ್ಧಾರೂಢಪ್ಪ ಅವರು. ರಾತ್ರಿ ಎಲ್ಲ ಹೊಡೆಸ್ಕೊಂಡಾರ, ಅವನ ಕಡೆ ರಕ್ತ ಸಿಕ್ತಾಗೈತಿ ಶರೀರ. ಓಡಿ ಹೊಂಟ ಅದ ಹಾದಿಲೇನ ಬರ್ತಾರೋ ಈ ಹಾದಿಲೆ ಹೋಗುವಂತ ಬ್ಯಾರೆ ದಾರಿ ತೋರಿಸ್ರ ಅವಾಗ ಸಿದ್ಧಾರೂಢಪ್ಪ ಅವರು. ಬ್ಯಾರೆ ದಾರಿಲೇ ಓಡಿ ಹೋಗಿ ಮನ್ಯಾಗ ಉರುಳ್ಯಾಡಿ ಅತ್ತ ಪಶ್ಚಾತ್ತಾಪದ ಬೇಗುದಿ ಒಳಗೆ ಬೆಂದ.
ಕೊರೆವಿರುವ ಕರವಾಳ ಕೋಟಿಗಳ ಮೊಂಡಗೊಳಿಸಿ ನರಕವಿವು ಸಾಲವಿನ್ನೆರಡು ಬೇಕೆನಿಸಿ. ನನ್ನ ಎಷ್ಟು ಸಲ ಕೊರಿಬೇಕಾಕತ್ತಿನ ಯಮದೂತರು ಕೋಟಿ ಕೋಟಿ ಅವರ ಆಯುಧಗಳು ಕರವಾಳಗಳು ಮೊಂಡಾಗಬೇಕು, ಅಷ್ಟು ಸಲ ಹುಟ್ಟಿ ಹುಟ್ಟಿ ಸಾಯ್ಬೇಕಾಕತಿನ. ಪಶ್ಚಾತ್ತಾಪದೊಳಗ ಬೆಂದಾನು ಹಂದ್ರಯ್ಯ. ರಾತ್ರಿ ಎಲ್ಲ ಹೊಡೆಸ್ಕೊಂಡು ಮತ್ತೆ ನನಗ ಕಳಕಳಿ ಮಾಡ್ರಿ. ಗುರ್ತಿತ್ತು ಸಿದ್ಧಾರೂಢರು ಶಿಷ್ಯರು ಅಂಥ ಸಮರ್ಥರು, ನನ್ನ ಮೇಯಾಗ ಇದ್ದ ಎಲು ಎಲ್ಲ ಪುಡಿ ಪುಡಿ ಹಾಕವ ಅನ್ನೋದು ಗುರ್ತಾಗಿತ್ತು ಹಂದ್ರೈಗೆ. ಅಂಥ ಪ್ರಸಂಗದೊಳಗೆ ಉಳಿಸಿದ್ರು ಪುಣ್ಯಾತ್ಮರು ಅಂತ ನನಗ ಸ್ಪೆಷಲ್ ಒಂದು ನರಕವನ್ನು ನಿರ್ಮಾಣ ಮಾಡ್ಬೇಕಾಕತಿ ಯಮದೂತ ಅಂತ ಚಣ್ಣಮಠ ಉಳ್ಳಾಡಿದ, ಅತ್ತ ಕರೆದ, ಉಳ್ಳಾಡಿದ ಮಣಿ ತುಂಬ. ಸಾಯಂಕಾಲ ಶಾಸ್ತ್ರದ ಸಮಯಕ್ಕೆ ತಾನಾಗೆ ಬಂದು ಸಿದ್ಧಾರೂಢಪ್ಪ ಅವ್ರ ಸನ್ನಿಧಾನಕ್ಕೆ ಹಿಂಗೇನ ಜನ ಸೇರೈತಿ, ಹಿಂಗ ಬಂದ ಹಿಂದಿನ ಬಾಜು ಮುಖ ಮರಿ ಮಾಡ್ಕೊಂಡು ನಾಚಿಕೆ ಆಗಾಕತ್ತಿತ್ತು ಅವ್ರ ಮುಖ ನೋಡಾಕ. ನಿನ್ನೆ ರಾತ್ರಿ ಎಲ್ಲ ನಿಷೇಧಾಗ ಹೊಡೆದಾನ ಅವ್ರನ್ನ, ಹೆಂಗ ಮುಖ ತೋರಿಸ್ಲಿ ಅಂತ ಮುಖ ಕೆಳಗೆ ಮಾಡಿ ಕುಂತಿದ್ದ ಸರ್ವಜ್ಞ ಮೂರ್ತಿಗಳು ಸಿದ್ಧಾರೂಢರು. ಏ ಹಂದ್ರಯ್ಯ, ಅಲ್ಯಾಕೆ ಹಿಂದ್ ಕೂತದ್ಯೋ, ಬಾ ಇಲ್ಲಿ, ನಾನು ಮುಂದೆ ಕೂತಿ ಅಂದ್ರೆ ನನಗೆ ಶಾಸ್ತ್ರ ಹೇಳಕ್ ಚಲೋ ಆಕತಿ, ಮುಂದೆ ಮುಂದೆ ಬಾ ಅಂತ ಹಿಂದೆ ಮರಿ ಮುಖ ಮುಚ್ಕೊಂಡು ಕುಂತ ಹಂದ್ರಯ್ಯನ ಮುಂದೆ ಕರೆದು ಕುಂಡ್ರಿಸ್ಕೊಂಡು ಶಾಸ್ತ್ರ ಹೇಳ್ರಿ ಸಿದ್ಧಾರೂಢಪ್ಪ ಅವರು. ಕಣ್ಣೀರ್ಲೆ ಅವ್ರ ಪಾದ ತೊಳೆದು, ಎಂಥ ಕರುಣಾಮೂರ್ತಿಯಪ್ಪ ನೀನು, ಹೊಡೆಸ್ಕೊಂಡು ಬಡಿಸ್ಕೊಂಡು ಮತ್ತೆ ನನಗೆ ಕಳಕಳಿ ಮಾಡಿದ್ಲ್ಯಾ, ಎಂಥ ಕರುಣಾಮೂರ್ತಿ ನೀನು ಅಂತ ಅವನ ದೇಹ ಇರುತನ ಅವ್ರು ಸೇವಾ ಮಾಡಿ ಅವರಿಂದ ಬೋಧ ಪಡ್ಕೊಂಡು ಅಂದ್ರೈ ಮುಕ್ತಾದ. ನಿನ್ನ ಕೈಲೇ ಹೊಡೆಸ್ಕೊಂಡದ್ದು ಸಾರ್ಥಕ ಆತಪ್ಪ, ನೀ ಸನ್ಮಾರ್ಗಕ್ಕೆ ಬಂದ್ಲ್ಯಾ, ನೀ ಆತ್ಮೋದ್ಧಾರದ ದಾರಿ ಹಿಡಿದ್ಲ್ಯಾ, ಆ ಕಷ್ಟ ಅಲ್ಲಿಗೆ ಪರಿಹಾರ ಆತಪ್ಪ ಅಂತ ಸಿದ್ಧಾರೂಢಪ್ಪ ಅವರು. ಕೆಂಡ ಬಿಟ್ಟರು ವಿಷವ ಕೊಟ್ಟರು, ಹೆಂಡ ಕುಡಿಯಲು ಬಾಯಿಗಿಟ್ಟರು, ಕಂಡ ಬಾವಿಗೆ ನೂಕಿ ಬಿಟ್ಟರು ಕಂದ ಕಂಗಳಲ್ಲಿ, ಲೆಂಡ ಬೈಗುಳ ಬೈಯುತ್ತಿದ್ದರು, ಬಂಡ ಮನುಜರ ಕ್ಷಮಿಸಿ ಕರ್ಮವ ನುಂಡು ಸಹಿಸಿದ ಸಿದ್ಧರಾಜನ ಕರುಣೆ ಅದ್ಭುತವು. ಎಂತಿಂಥವ್ರನ್ನ ಉದ್ಧೃತಗೊಳಿಸುವಂಥವರಾದ್ರೆ ಸಿದ್ಧಾರೂಢರು ಅಂದ್ರ ನಿಗಿ ನಿಗಿ ಕೆಂಡ ಇಟ್ಟವರಿಗೂ ಕರುಣಾ ತೋರಿಸರು, ವಿಷ ಕೊಟ್ಟವ್ರಿಗೂ ಕರುಣಾ ತೋರಿಸಿದರು.
ಕಂದಕಗಳಲ್ಲಿ ಹಾಳ ಬಾವಿ ಒಳಗೆ ನುಗ್ಗಿಸಿ ಅವರಿಗೂ ಕರುಣಾ ತೋರಿಸಿದ್ರು. ಬಿಜಾಪುರದಾಗ ನೋಡಿದ ಹೆಣ್ಮಕ್ಳು ಹುಚ್ಚಿರ್ಬೇಕಳ, ಹೆಣ್ಣು ಯಾರು ಹೆಣ್ಣು ಕೊಡ್ಲಾರ್ದಕ್ಕೆ ತಲಿ ಕೆಟ್ಟಿರ್ಬೇಕಳ, ಎಂಥ ದುರ್ದರ ಪ್ರಾರಬ್ಧ ಒಂದು ಅಂತ ಮಂದಿಯಲ್ಲಿ ಕೆಲಸಕ್ಕೆ ಹೋಗವ್ರು ಸಿದ್ಧಾರೂಢಪ್ಪ ಅವ್ರನ್ನ ಕಂಡು ಮಾತಾಡ್ಕೋತ ಹೊಕ್ಕಿದ್ರು. ತಲಿ ಕೆಟ್ಟಿರ್ಬೇಕು, ತಿರುಕು ಇರ್ಬೇಕು. ಜೀವನ್ಮುಕ್ತ ಬ್ರಹ್ಮಜ್ಞಾನಿ ಜಗದ್ಗುರು ಸಿದ್ಧಾರೂಢರು ಅಂದ್ರೆ ಶಿವನ ಅವತಾರ ಅದು. ಅವರ ಪಾದದೊಳಗ ಅಷ್ಟಮಹಾಸಿದ್ಧಿಗಳಿದ್ದು ಎಂಥ ಪ್ರಸಂಗದೊಳಗೂ ನೊಂದ್ಕೋಲಿಲ್ಲ ಅವರು. ನೊಂದು ಸೈರಿಸದವ ಕನಿಷ್ಠನು, ನೊಂದು ಸೈರಿಸುವವನು ಮಧ್ಯಮ, ನೊಂದೆನೆಂಬುದು ನೆನಹಿಗಿಲ್ಲದೊಡಾತನುತ್ತಮನು. ನೊಂದೆನಾದೊಡೆ ಮೂಜಗಂಗಳು ಬೆಂದು ಹೋಹುವವೆಂದು ನಸು ನಗುತ್ತ ನಿಂತಿರ್ದ ಅಲ್ಲಮನು ಅಂತ ಪ್ರಭುಲಿಂಗ ಲೀಲೆ ಒಳಗ ಚಾಮರಸ ಕವಿ ಬರಿತಾನು. ಕಲ್ಲು ಒಗ್ಯಾಕತ್ತಿದ್ರು ಪ್ರಭುದೇವರಿಗೆ ಸೋಲಾಪುರದೊಳಗ ಸಿದ್ದರಾಮೇಶ್ವರರಿಗೆ ಹಿರಿಯ ವಡ್ಡ ಅಂದ ಕಾರಣಕ್ಕ ಕಲ್ಲು ಎಸ್ಯಾಕತ್ತಿದ್ರು. ಕಲ್ಲಿನ ರಾಶಿ ರಾಶಿನ ಬಂದು ಬೀಳಕತ್ತಿತ್ತು. ಕಲ್ಲಿನ ರಾಶಿ ಮೇಲೆ ನಕ್ಕೋತ ನಿಂತಿದ್ರು ಅವರು. ಯಾಕೆ ನಗಾಕತ್ತಿದ್ರು ಪ್ರಭುದೇವರು ಅಂದ್ರ ಚಾಮರಸ ಕವಿ ಬರಿತಾನು, ನೊಂದೆನಾದೊಡೆ ಮೂಜಗಂಗಳು, ಶಿವನ ಅವತಾರದು ಪ್ರಭುದೇವರು ಅಂದ್ರ. ಸಂಭವಾಮಿ ಯುಗೆ ಯುಗೆ, ಕಾಲ ಕಾಲಕ್ಕ ಪರಮಾತ್ಮನೇ ಮಹಾತ್ಮರ ರೂಪದಿಂದ ಶಿರಕರ ಚರಣಾದಿಗಳಿಂದ ಗುರುರೂಪದಿಂದ ಅವತಾರವನ್ನು ಧಾರಣ ಮಾಡಿ ಲೋಕೋದ್ಧಾರ ಕಾರ್ಯವನ್ನು ಮಾಡ್ತಾನೋ. ಭರ್ಗೋ ಸಾಕ್ಷಾತ್ ನರಾಕೃತಿ. ಅಂಥ ಕರುಣಾಮೂರ್ತಿ ಅವನ ಗರ್ಭದೊಳಗ ಮೂಲೋಕಗಳು ಅಕಸ್ಮಾತ್ ನೊಂದ್ಕೊಂಡಿ ಅಂದ್ರ ಒಡಲಾಗ್ನಿಯಿಂದ ಆ ಲೋಕ ಲೋಕಗಳ ಸುಟ್ಟು ಹಾದಿಗಿದಾವು ಅಂತ ತಿಳ್ಕೊಂಡ ನಕ್ಕೋತ ನಿಂತಿದ್ರು ಪ್ರಭುದೇವರು ಅಂತ ಚಾಮರಸ ಕವಿ ಬರೀತಾನ. ಹಂಗ ಜಗದ್ಗುರು ಸಿದ್ಧಾರೂಢಪ್ಪ ಅವರು ಶಿವನ ಅವತಾರ, ಚತುರ್ದಶ ಭುವನ ಬ್ರಹ್ಮಾಂಡಗಳನ್ನ ಹೊತ್ತ ಪರಶಿವ. ನೊಂದೆನೆಂಬುದು ನೆನಹಿಗಿಲ್ಲದೊಡ ಆತನುತ್ತಮನು. ಇವರು ಕಷ್ಟ ಕೊಟ್ರನ್ನುವ ಭಾವನಾ ಸಹಿತ ಬಂದಿಲ್ಲ. ಇವರಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು. ಸದ್ಗುರು ಸಿದ್ಧಾರೂಢರು ಅಂದ್ರ ಕರುಣಾಮೂರ್ತಿ, ಸಕಲ ದೇವಾವರಿಷ್ಠ, ಸಕಲ ದೈವಾಚ ದೇವಾಚ ದೈವತ ಸದ್ಗುರು ಏಕಲ ಅಂತ ನಮ್ಮ ಸಂತರು ಕಳಕಳಿಯಿಂದ ಸದ್ಗುರು ಗಾಲಿ ಜ್ಞಾನಾಂಜನ, ತನ್ನ ಶಿಷ್ಯನಿಗೆ ಜ್ಞಾನವೆಂಬ ಅಂಜನವನ್ನ ಹಚ್ಚಿ ಜ್ಞಾನ ನೇತ್ರವನ್ನ ಉನ್ಮೀಲನಗೊಳಿಸ್ತಕ್ಕಂತಹ ಸದ್ಗುರು ಅವನೇ ನಿಜವಾದ ಕರುಣಾಮೂರ್ತಿ. ಅವನ ಕರುಣೆ ನಮ್ಮೆಲ್ಲರಿಗೂ ಆಗಲಿ ಅಂತ ಪ್ರಾರ್ಥಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ.